ನಮಸ್ಕಾರ friends, A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನಾನು ಚಿಕ್ಕ ಮಕ್ಕಳಿಗೆ ಟೋಪಿನ ಮನೆಯಲ್ಲೇ ಹೇಗೆ ಹೊಲಿಯೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕೆ ಬೇಕಾಗಿರೋದು ಕಾಟನ್ ಬಟ್ಟೆ. ನಾನು ಇಲ್ಲಿ ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ನೀವು ಸ್ಟಿಚ್ ಮಾಡಬೇಕಿದ್ರೆ ಮಕ್ಕಳಿಗೆ ಕಟ್ಟೋದಾದರೆ ಪ್ಯೂರ್ ಕಾಟನ್ ಬಟ್ಟೆನ ತೊಳೆದು ಒಂದ್ಸಲ ನೀಟಾಗಿ ಐರನ್ ಮಾಡಿ ನಂತರ ಸ್ಟಿಚ್ ಮಾಡಿ. ನಾನು ಹೇಗೆ ಹೊಲಿಬೇಕು ಅನ್ನೋದನ್ನು ತೋರಿಸೋದಕ್ಕಾಗಿ ನಾನೀಗ ಈ ಥರ ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ಮತ್ತು ಅಳತೆ ಮಾಡೋದಕ್ಕೆ ಟೇಪು, ಮಾರ್ಕರು ಮತ್ತು ಕತ್ರಿ. ಇವಾಗ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿವಾಗ ಎರಡು ಫೋಲ್ಡ್ ಮಾಡಿ ತಗೋತಾ ಇದ್ದೀನಿ. ಹೀಗೆ ನೋಡಿ, ಇದು ಒಂದು ಲೇಯರ್ ಇದೆ ಮತ್ತು ಇದು ಒಂದು ಲೇಯರು. ಇದನ್ನು ಹೀಗೆ ಬಟ್ಟೆ ಇರತ್ತಲ್ಲ ನೋಡಿ, ಹೀಗಿದೆ. ಇದನ್ನು ಹೀಗೆ ಮಧ್ಯಕ್ಕೆ ಬ್ಲೌಸ್ ಪೀಸ್ನ ಮಡಚಿ ನಂತರ ಅದನ್ನು ಮತ್ತೆ ನಾಲ್ಕು ಫೋಲ್ಡ್ ಮಾಡ್ತಾ ಇದ್ದೀನಿ. ಹೀಗೆ ಕರೆಕ್ಟಾಗಿ ನೋಡಿ. ಇವಾಗ ಮಗುವಿನ ತಲೆ ಅಳತೆ ಎಷ್ಟು ಇದೆ ಅನ್ನೋದ್ರ ಮೇಲೆ ನಾವು ಇಲ್ಲಿ ಅಳತೆನ ತಗೋಬೇಕಾಗತ್ತೆ. ಇವಾಗ ನಾನು ಏಳು ಇಂಚನ್ನ ತಗೋತಾ ಇದ್ದೀನಿ. ಇದಕ್ಕೀಗ ಚೌಕ ಪೀ ಪೀಸ್ ಬೇಕಾಗತ್ತೆ. ಏಳು ನೋಡಿ, ಹೀಗೆ ಏಳು ಇಂಚನ್ನ ಮಾರ್ಕ್ ಮಾಡ್ಕೊಬಿಡ್ಬೇಕು. ಮತ್ತು ಇಲ್ಲಿಂದ ಇಲ್ಲಿಗೂ ಏಳು ಇಂಚ್ ಇರಬೇಕು. ಇದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಮತ್ತೆ ಕಡಿಮೆ ಫೋಲ್ಡ್ ಮಾಡಿ ತಗೋತಾ ಇದ್ದೀನಿ. ನೋಡಿ, ಇಲ್ಲೂ ಏಳು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಹೀಗೆ ಏಳು ಇಂಚ್ ಇರಬೇಕು. ಕರೆಕ್ಟಾಗಿ ಕೆಳಗಡೆ ಬಟ್ಟೆ ಮತ್ತು ಮೇಲ್ಗಡೆ ಬಟ್ಟೆ ಎಲ್ಲ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡಬೇಕು. ಇಲ್ಲಾಂದರೆ ಒಂಚೂರು ಡಿಫ್ರೆನ್ಸ್ ಬಂದರೂ ಆಮೇಲೆ ಟೋಪಿ ಅಳತೆ ಸರಿ ಇರೋಲ್ಲ. ಇವಾಗ ಇಲ್ಲಿನೂ ನೋಡಿ ಏಳು. ಇವಾಗ ಇದನ್ನು ಹೀಗೆ ಜಾಯಿನ್ ಮಾಡ್ತಾ ಇದ್ದೀನಿ. ಇದಿಷ್ಟು ಪೀಸ್ನ ನಾನೀಗ ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಯಾವತ್ತು ಬಟ್ಟೆನ ಕಟ್ ಮಾಡಬೇಕಿದ್ರೆ ಲೆಫ್ಟ್ ಹ್ಯಾಂಡಲ್ಲಿ ಹೀಗೆ ಕರೆಕ್ಟಾಗಿ ಹಿಡ್ಕೋಬೇಕು. ಆವಾಗ ಬಟ್ಟೆ ಆ ಕಡೆ ಈ ಕಡೆ ಆಗಲ್ಲ. ಹೀಗೆ ಹಿಡ್ಕೊಂಡು ನೋಡಿ, ಈ ಥರ ಹೀಗೆ ನೋಡಿ, ನಾನು ಡಬಲ್ ಲೇಯರಲ್ಲಿ ತಗೊಂಡಿರೋದ್ರಿಂದ ಹೀಗೆ ಹೀಗೆ ಬರುತ್ತೆ. ಇದು ಮುಖದ ಭಾಗಕ್ಕೆ ಬರುತ್ತೆ, ಹೀಗೆ ಇದು ಹಿಂಭಾಗಕ್ಕೆ ಬರುತ್ತೆ. ಇವಾಗ ನೆಕ್ಸ್ಟು ಇದಕ್ಕೆ ಸುತ್ತಲೂ ಪಟ್ಟಿ ಕೊಡಬೇಕಲ್ಲ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಹೀಗೆ ಈ ಪೀಸ್ನ ಹೀಗೆ ಓಪನ್ ಮಾಡಿಕೊಂಡು ಇಲ್ಲಿಂದ ಹೀಗೆ ಇಲ್ಲಿಗೆ ಎಷ್ಟು ಅಳತೆ ಇದೆ ಅಂತ ನೋಡ್ಕೋಬೇಕು. ಅಂದರೆ ಹ ನಾವು ಏಳು ಇಟ್ಕೊಂಡಿದ್ವಲ್ಲ, ಹದಿನಾಲ್ಕು ಇಂಚು ತಗೋಬೇಕು. ಹದಿನಾಲ್ಕು ಇಂಚು ಬರುತ್ತೆ ಇದು. ನಂತರ ನೆರಿಗೆ ಕೊಡೋದಕ್ಕೆ ನಾವು ಮತ್ತೊಂದು ಪೀಸ್ನ ತಗೋಬೇಕಲ್ಲ, ಅದನ್ನ ಇದ್ರ ಇದ್ರಕ್ಕಿಂತ ಜಾಸ್ತಿನೇ ಇಟ್ಕೊಂಡ್ರೆ ನೆರಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಹದಿನಾಲ್ಕು ಇಂಚಿದೆ. ಹೀಗೆ ನೋಡಿ, ಇದು ಎಕ್ಸ್ಟ್ರಾ ಉಳ್ ಉಳ್ದಿರತ್ತಲ್ಲ, ಮತ್ತೊಂದು ಬಟ್ಟೆಯಲ್ಲಿ ಹೀಗೆ ಇದನ್ನ ಕರೆಕ್ಟಾಗಿ ಫೋಲ್ಡ್ ಮಾಡಿ ನೋಡಿ. ಅಲ್ಲಿ ಓಪನ್ ಮಾಡಿದ ಮೇಲೆ ಹದಿನಾಲ್ಕು ಇಂಚಿತ್ತು, ಅಂದರೆ ಏಳು, ಹದಿನಾಲ್ಕು ಅಂದರೆ ಇಪ್ ನಾಲ್ಕು ಎರಡಲೆ ಇಪ್ಪತ್ತೆಂಟು, ಇಪ್ಪತ್ತೆಂಟು ಇಂಚನ್ನ ತಗೋಬೇಕಾಗತ್ತೆ. ಇವಾಗ ನಾನು ಇಲ್ಲಿ ನೋಡಿ, ಇಲ್ಲೂ ಕೂಡ ಹದಿನಾಲ್ಕು ಇಂಚನ್ನೇ ತಗೋತಾ ಇದ್ದೀನಿ. ಅಂದರೆ ಇದು ಓಪನ್ ಮಾಡಿದ ಮೇಲೆ ಇಪ್ಪತ್ತೆಂಟು ಇಂಚ್ ಆಗತ್ತೆ. ನೋಡಿ, ಹೀಗೆ ಹೀಗೆ ಓಪನ್ ಮಾಡಿದ ಮೇಲೆ ಇಪ್ಪತ್ತೆಂಟು ಆಗತ್ತೆ. ಅದಕ್ಕಾಗಿ ನಾನು ಫೋಲ್ಡ್ ಮಾಡಿಕೊಂಡು ಹದಿನಾಲ್ಕು ಇಂಚನ್ನ ತಗೊಂಡಿದ್ದೀನಿ. ಇಲ್ಲಿ ನೆಕ್ಸ್ಟು ನಿಮಗೆ ಜಾಸ್ತಿ ಉದ್ದ ಏನು ಬೇಕಾಗಿರಲ್ಲ, ಇಲ್ಲೂ ಒಂದು ಏಳು ಇಂಚಿಗೆ ಹೀಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿವರೆಗೂ ಕಟ್ ಮಾಡಬೇಕು. ನೋಡಿ, ನಾನು ಇಲ್ಲೂ ಏಳು ಇಂಚು ತಗೊಂಡು ಹೀಗೆ ಲೈನ್ನ ಜಾಯಿನ್ ಮಾಡಿದ್ದೀನಿ. ಹೀಗೆ ಇದನ್ನು ಕಟ್ ಮಾಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಹೀಗೆ ಇದು ಕೆಳಗಡೆ ಟೋಪಿಗೆ ಪಟ್ಟಿ ಕೊಡೋದಕ್ಕೆ ಬಟ್ಟೆ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಈ ಮುಂಭಾಗ ಬರತ್ತಲ್ಲ ಮುಖಕ್ಕೆ, ಅದಕ್ಕೆ ಇಲ್ಲಿ ಕೆಳಗಡೆ ಒಂದು ಚಿಕ್ಕ ಪಟ್ಟಿ ಕೊಟ್ಟು ಒಳಗಡೆ ಡೋರಿ ಹಾಕ್ತಾ ಇದ್ದೀನಿ. ಕಟ್ಟೋದಕ್ಕೆ ಕ್ಲೀನಾಗಿ ಬರತ್ತೆ ಅನ್ನೋ ಕಾರಣಕ್ಕೆ ಅದಕ್ಕೆ ಒಂದು ಎರಡು ಇಂಚಿನ ಪಟ್ಟಿನ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು, ಅಂದರೆ ನಾವು ಮುಂಭಾಗನೂ ಅದು ಏಳು ಇಂಚ್ ಬರತ್ತಲ್ಲ, ಅಂದರೆ ಮಧ್ಯಕ್ಕೆ ಫೋಲ್ಡ್ ಮಾಡಿ ಏಳು ಇಂಚ್ ತಗೊಂಡ್ರೆ ಅದು ನೆಕ್ಸ್ಟು ಬಟ್ಟೆ ಓಪನ್ ಮಾಡಿದಾಗ ಹದಿನಾಲ್ಕು ಇಂಚು ಬಂದಿರತ್ತೆ. ಈಗ ನೋಡಿ, ಇದು ಏಳು ಇಂಚಿದೆ. ಇವಾಗ ನಾನು ಪಟ್ಟಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಪಟ್ಟಿ ರೆಡಿಯಾಗಿದೆ. ಇನ್ನು ನಾವು ನೆಕ್ಸ್ಟು ಡೋರಿನ ಹಾಕೋದಕ್ಕೆ ಬಟ್ಟೆನ ಕಟ್ ಮಾಡಬೇಕು. ಒಂದು ಎರಡು ಇಂಚು ಆಗುವಷ್ಟು ಬಟ್ಟೆನ ತಗೊಂಡು ಹೀಗೆ ಫುಲ್ ಉದ್ದಕ್ಕೆ ಡೋರಿನ ರೆಡಿ ಮಾಡ್ಕೋಬೇಕು. ಹೀಗೆ ನೋಡಿ, ಈ ಪೀಸ್ ಇದೆಯಲ್ಲ, ಇದೇ ಅಳತೆಯಲ್ಲಿ ನಾನು ತಗೋತಾ ಇದ್ದೀನಿ. ನೋಡಿ, ಹೀಗೆ ಡೋರಿಗೆ ಬಟ್ಟೆ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇದು ಹೀಗೆ ಮುಂಭಾಗ ತಲೆಗೆ ಬರುತ್ತೆ. ಅದಕ್ಕೆ ಪಟ್ಟಿ ಕೊಡೋದಕ್ಕೆ ಈ ಬಟ್ಟೆ, ಮತ್ತು ಇಲ್ಲಿ ಡೋರಿನ ಹಾಕೋದಕ್ಕೆ ನಾನು ಈ ಪಟ್ಟಿ ಥರ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಪಟ್ಟಿ ಕೊಡೋದಕ್ಕೆ ಅಂತ, ಇದು ಡೋರಿ ಮಾಡೋದಕ್ಕೆ. ನೆಕ್ಸ್ಟು ನಾವು ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಫಸ್ಟು ನಾನು ಈ ಪೀಸ್ನ ತಗೊಂಡಿದ್ದೀನಿ. ಇದನ್ನು ಇವಾಗ ಹೀಗೆ ಬಿಚ್ಚಿ ಹೀಗೆ ಉಲ್ಟಾ ಫೋಲ್ಡ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಮುಂಭಾಗ ಬರುತ್ತೆ ನೋಡಿ, ಈ ಡಿಸೈನ್ ಇರೋದು ಮುಂಭಾಗ ಬರುತ್ತೆ, ಅದರ ಹಿಂಭಾಗ ಇರುತ್ತಲ್ಲ, ಇದ್ರ ಹಿಂಭಾಗ ಇದನ್ನು ಇಲ್ಲಿಂದ ಇಲ್ಲಿಗೆ ನಾನು ಇವಾಗ ಸ್ಟಿಚ್ ಹಾಕ್ತಾ ಇದ್ದೀನಿ.
ನೋಡಿ, ಹೀಗೆ ಕರೆಕ್ಟಾಗಿ ಎಂಡಲ್ಲಿ ಹೀಗಿಟ್ಕೊಂಡು ಈ ಥರ ಡಬಲ್ ಸ್ಟಿಚ್ ಗಂಟು ಹಾಕಿಬಿಟ್ರೆ ಮತ್ತೆ ಬಿಚ್ಚೋಲ್ಲ. ನಾನು ಇದಕ್ಕೆ ಇವಾಗ ಮತ್ತೊಂದು ಸ್ಟಿಚ್ ಹಾಕ್ತಾ ಇದ್ದೀನಿ. ಒಂದೇ ಸ್ಟಿಚ್ ಹಾಕಿದರೆ ಬಿಚ್ಚೋಗೋ ಚಾನ್ಸು ಜಾಸ್ತಿ ಇರೋದ್ರಿಂದ ಎರಡು ಸ್ಟಿಚ್ನ ಎರಡು ಸ್ಟಿಚ್ ಹಾಕಿದ್ದೀನಿ. ನೋಡಿ, ಹೀಗೆ ಸ್ಟಿಚ್ ಹಾಕಾದ್ಮೇಲೆ ಇದನ್ನು ನಾನು ಉಲ್ಟಾ ತಿರುಗಿಸ್ತಾ ಇದ್ದೀನಿ. ನೋಡಿ, ಈ ಎಂಡ್ ಬರ ಬಂದಿರತ್ತಲ್ಲ, ಇದನ್ನ ಕ್ಲೀನಾಗಿ ಹೀಗೆ ಹೀಗೆ ತೆಗೆದು ಬಿಡಬೇಕು. ನೋಡಿ, ಇವಾಗ ಈ ಪೀಸು ರೆಡಿಯಾಗಿದೆ. ನೆಕ್ಸ್ಟು ಇಲ್ಲಿ ಒಳಗಡೆಯಿಂದ ನಾವು ಒಂದೊಂದು ಪಟ್ಟಿ ಕೊಡ್ತಾ ಇದ್ದೀನಿ. ಅದನ್ನು ಹೇಗೆ ಕೊಡೋದು ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಪಟ್ಟಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಎರಡು ಇಂಚಿಂದು, ಅದನ್ನು ಹೀಗೆ ನೋಡಿ, ಹೀಗೆ ಒಂದು ಸಣ್ಣದಾಗಿ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಹೀಗೆ ಸ್ಟಿಚ್ ಆಗಿ ರೆಡಿಯಾಗಿದೆ. ನಂತರ ರೆಡಿಯಾಗಿರೋ ಈ ಪೀಸ್ ಇರತ್ತಲ್ಲ, ಇದಕ್ಕೆ ನಾವು ಹೀಗಿಟ್ಕೊಂಡು ನೋಡಿ, ಇದು ಮಡ್ಚಿರೋ ಭಾಗ, ಇದು ಮಡ್ಚಿ ಸ್ಟಿಚ್ ಮಾಡಿರೋ ಭಾಗ, ಇದನ್ನು ನಾವು ಹೀಗೆ ಬರಬೇಕು. ಇದು ನೋಡಿ, ಹೀಗೆ ನೋಡಿ, ಇದು ಮಡ್ಚಿರೋ ಭಾಗ ಇರತ್ತಲ್ಲ, ಇದು ಹೀಗೆ, ಇದನ್ನು ನಾವು ಹೀಗೆ ಇಟ್ಟು ನೋಡಿ, ಇದನ್ನ ಉಲ್ಟಾ ಮಾಡಬಾರ್ದು. ಈ ಡಿಸೈನು ಮೇಲ್ಗಡೆನೇ ಇರಬೇಕು. ಅದ್ರ ಮೇಲೆ ಹೀಗೆ ಹೀಗೆ ಇಟ್ಟು ಸ್ಟಿಚ್ ಹಾಕ್ತಾ ಇದ್ದೀನಿ ಫುಲ್ ಇಲ್ಲಿವರೆಗೂ. ನೋಡಿ ಫ್ರೆಂಡ್ಸ್, ಇದು ನೋಡಿ ಹೀಗೆ ಸ್ಟಿಚ್ಚು ಆಯಿತು. ನೆಕ್ಸ್ಟು ಇದನ್ನು ಹೀಗೆ ನಾವು ಇಲ್ಲಿ ನೋಡಿ ಮತ್ತೆ ತೋರಿಸ್ತಾ ಇದ್ದೀನಿ, ಹೀಗೆ ಫೋಲ್ಡ್ ಮಾಡಬೇಕು ಈ ರೀತಿಯಾಗಿ. ಅಂದರೆ ಇದು ಒಳಭಾಗದಲ್ಲಿ ಬರಬೇಕು, ಹೀಗೆ ಬರಬೇಕು. ಈ ಡಿಸೈನು ಮೇಲೇನೆ ಇರಬೇಕು. ಆವಾಗ ಈ ಮುಖದ ಭಾಗದಲ್ಲಿ ಈ ಡಿಸೈನ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಹೀಗೆ ಹೀಗೆ ಮಡಚಿ ನಾನು ಫುಲ್ಲು ಸ್ಟಿಚ್ ಹಾಕ್ತಾ ಇದ್ದೀನಿ. ಇಲ್ಲಿ ಎಂಡ್ ಇಲ್ಲಿ ಹೀಗೆ ಎಂಡಿಗೆ ಇಲ್ಲಿ ಓಪನ್ ಆಗಿರೋದು ಹಾಗೆ ಇರಬೇಕು. ಇಲ್ಲಿ ನಾವು ಡೋರಿನ ಹಾಕ್ತಾ ಇದ್ದೀನಿ.
ನೋಡಿ, ಹೀಗೆ ಪಟ್ಟಿ ಕೊಟ್ಟಾದ್ಮೇಲೆ ಈ ಥರ ಕಾಣಿಸತ್ತೆ. ನೋಡಿ, ಇದು ರೆಡಿಯಾಗಿದೆ. ಇನ್ನು ನೆಕ್ಸ್ಟು ನಾವಿಲ್ಲಿ ಇಲ್ಲಿಗೆ ನೆರಿಗೆನ ಕೊಡ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಈ ನೆರಿಗೆ ಕೊಡೋಕ್ಕೆ ಅಂತ ನಾನು ಪಟ್ಟಿನ ಕಟ್ ಮಾಡಿದ್ನಲ್ಲ, ಅದನ್ನು ಹೀಗೆ ಕೆಳಭಾಗ ಬರತ್ತಲ್ಲ ಅದಕ್ಕೆ ಹೀಗೆ ನೀಟಾಗಿ ಒಂದು ಮಡ್ಚಿ ಒಂದು ಹೊಲಿಗೆ ಹಾಕ್ತಾ ಇದ್ದೀನಿ ಫುಲ್ಲು ಉದ್ದಕ್ಕೆ. ನೋಡಿ, ತುದಿಗೆ ಹೊಲಿದಾದ್ಮೇಲೆ ಹೀಗೆ ಕಾಣಿಸುತ್ತೆ. ನೆಕ್ಸ್ಟು ನೋಡಿ, ಇದನ್ನು ತಗೊಂಡು ಹೀಗೆ ಈ ಹೊಲಿಗೆ ಇರತ್ತಲ್ಲ ಇದು ಕೆಳಭಾಗಕ್ಕೆ ಬರಬೇಕು. ಹೀಗೆ ಇದನ್ನು ಹೀಗೆ ಇಟ್ಕೊಂಡು ನೋಡಿ, ಹೀಗೆ ನೆರಿಗೆ ಕೊಡ್ತಾ ಹೋಗಬೇಕು. ಹೀಗೆ ನೆರಿಗೆ ಕೊಟ್ಟ ಮೇಲೆ ಇದು ನೋಡಿ ಹೀಗೆ ಬರುತ್ತೆ. ಫ್ರೆಂಡ್ಸ್, ಹೀಗೆ ಹಾಕ್ಕೊಂಡು ಬಟ್ಟೆನ ಅಂದರೆ ಕೆಳಗಡೆ ಭಾಗ ಇರತ್ತಲ್ಲ ಅದನ್ನು ಏನು ಟಚ್ ಮಾಡಬಾರ್ದು. ಮೇಲ್ಗಡೆ ಪಟ್ಟಿ ಕೊಡ್ತೀವಲ್ಲ ಅದಕ್ಕೆ ಮಾತ್ರ ಈ ಥರ ಹೀಗೆ ಚಿಕ್ಕ ಚಿಕ್ಕದಾಗಿ ಹತ್ತತ್ರ ನೆರಿಗೆನ ಫುಲ್ ಟೊಪ್ಪಿಗೂ ಕೊಡ್ತಾ ಹೋಗಬೇಕು. ನೋಡಿ, ಹೀಗೆ ಹೀಗೆ ಚಿಕ್ಕ ಚಿಕ್ಕದಾಗಿ ಕೊಡಬೇಕು. ನೋಡಿ ಫ್ರೆಂಡ್ಸ್, ನೆರಿಗೆನ ಹೀಗೆ ಇಲ್ಲಿವರೆಗೂ ಕೊಟ್ಟಾದ್ಮೇಲೆ ಹೀಗೆ ಕಾಣಿಸುತ್ತೆ. ನೋಡಿ, ಇಲ್ಲಿ ಸ್ಟಾರ್ಟಿಂಗಲ್ಲಿ ನಾವು ಈ ಪಟ್ಟಿ ಇರತ್ತಲ್ಲ ಈ ಭಾಗನ ಸ್ವಲ್ಪ ಬಿಟ್ಟು ಕೊಡಬೇಕು. ಯಾಕೆಂದರೆ ಇದರೊಳಗೆ ನಾವು ಡೋರಿ ಹಾಕೋದ್ರಿಂದ ಈ ಭಾಗನ ಹಾಗೆ ಸ್ವಲ್ಪ ಓಪನ್ ಆಗಿಡಬೇಕು. ನಂತರ ಇಲ್ಲಿ ಇದು ಬರತ್ತಲ್ಲ, ಇದನ್ನು ಇದ್ರ ಸ್ಟಾರ್ಟಿಂಗ್ನ ಹೀಗೆ ಮಡಚಿ ಒಂದು ಸ್ಟಿಚ್ ಹಾಕ್ತಾ ಇದ್ದೀನಿ. ಈ ಕಡೆನೂ ಅಷ್ಟೇ ನೋಡಿ, ಹೀಗೆ ಇದನ್ನು ನಾನು ಮಡಚಿ ಹೀಗೊಂದು ಸ್ಟಿಚ್ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಟೋಪಿ ರೆಡಿಯಾಗಿದೆ. ಇನ್ನು ನೆಕ್ಸ್ಟು ಡೋರಿ ಒಂದು ಹಾಕಿದರೆ ಆಯಿತು. ಇವಾಗ ಡೋರಿನ ರೆಡಿ ಮಾಡ್ಕೊಳ್ಳೋಣ. ಹೀಗೆ ಇದು ಜಾಯಿಂಟ್ನ ಮಾಡ್ಕೋತಾ ಇದ್ದೀನಿ ನಾನು. ಉದ್ದ ಪೀಸ್, ಉದ್ದ ಒಂದೇ ಪೀಸ್ ಆದರೆ ನೀವು ಜಾಯಿಂಟ್ ಮಾಡ್ಕೊಳ್ಳೋದು ಬೇಡ. ಹೀಗೆ ನೋಡಿ, ಹೀಗೆ ಈ ಕಡೆಯಿಂದ ಒಂದು ಫೋಲ್ಡ್ ಮಾಡಿ ಹೀಗೆ ಒಂದು ಫೋಲ್ಡ್ ಮಾಡಿ ನಂತರ ಹೀಗೊಂದು ಫೋಲ್ಡ್ ಮಾಡಿಬಿಟ್ರೆ ಆಯಿತು. ಹೀಗೆ ನಾನು ಫುಲ್ಲು ಸ್ಟಿಚ್ ಹಾಕ್ತಾಯಿದ್ದೀನಿ. ಆ ಕಡೆ ಈ ಕಡೆ ಫೋಲ್ಡ್ ಮಾಡಿ ಮಧ್ಯಕ್ಕೊಂದು ಫೋಲ್ಡ್ ಮಾಡಬೇಕು. ಫ್ರೆಂಡ್ ನೋಡಿ ಫ್ರೆಂಡ್ಸ್, ಇವಾಗ ಡೋರಿ ರೆಡಿಯಾಗಿದೆ. ಇದನ್ನು ಇವಾಗ ಇದರೊಳಗಡೆ ಹಾಕ್ತಾಯಿದ್ದೀನಿ ಹೀಗೆ. ನೋಡಿ ಫ್ರೆಂಡ್ಸ್, ಇವಾಗ ಟೋಪಿ ರೆಡಿಯಾಗಿದೆ. ಇವಾಗ ಈ ಥರ ಎಕ್ಸ್ಟ್ರಾ ಬಂದಿರೋ ಥ್ರೆಡ್ಡನ್ನೆಲ್ಲ ಕಟ್ ಮಾಡಬೇಕು. ನೋಡಿ, ಈ ಥರ ಇಲ್ಲಿ ಡೋರಿ ಹಾಕೋಕ್ಕೆ ಬಿಟ್ಟು ಇಲ್ಲಿಂದ ನಾನು ನೆರಿಗೆ ಕೊಟ್ಟಿದ್ದೀನಿ. ಇಲ್ಲೂ ಅಷ್ಟೇ, ಈ ಕಡೆನೂ ಇಷ್ಟು ಬಿಟ್ಟು ನೆರಿಗೆನ ಕೊಟ್ಟಿದ್ದೀನಿ. ನೀವು ಬೇಕಿದ್ದರೆ ಇಲ್ಲಿಂದ ಡೋರಿ ಹಾಕದೆ ಇಲ್ಲಿಂದನೇ ಸ್ಟಾ ನೆರಿಗೆನ ಕೊಟ್ಟು ಸ್ಟಾರ್ಟ್ ಮಾಡಿ ನಂತರ ಹೀಗೆ ಡೋರಿನ ಇಲ್ಲೂ ಕೂಡ ಸ್ಟಿಚ್ ಮಾಡ್ಬೋದು. ಆದರೆ ಈ ಥರ ಹೀಗೆ ಡೋರಿನ ಒಳಗೆ ಹಾಕೋದ್ರಿಂದ ಕಿವಿ ಎಲ್ಲ ನೀಟಾಗಿ ಕವರ್ ಆಗಿ ಮಕ್ಕಳು ಬೆಚ್ಚಗಿರಲು ಹೆಲ್ಪ್ ಆಗತ್ತೆ. ನೋಡಿ ನೋಡಿ ಫ್ರೆಂಡ್ಸ್, ಟೊಪ್ಪಿನ ಹೊಲಿದು ರೆಡಿ ಆದಮೇಲೆ ಮಗುಗೆ ಈ ರೀತಿಯಾಗಿ ಕಟ್ಟಬೇಕು. ನೋಡಿ, ನೀವು ಟ್ರೈ ಮಾಡಿ ಇದೇ ರೀತಿಯ ಟೊಪ್ಪಿನ ಹೊಲಿದು ನಿಮ್ಮನೆ ಮಗುವಿಗೂ ಕಟ್ಟಿ ಖುಷಿ ಪಡಿ. ಬೇರೆಯವರಿಗೂ ಶೇರ್ ಮಾಡಿ ಈ ವಿಡಿಯೋನ, ಲೈಕ್ ಮಾಡಿ, ಕಮೆಂಟ್ ಮಾಡಿ, A V K hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗಿ. Thank you.